ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲಿ ಮಗು ಅಳ್ತಾ ಇರೋದು? ಮೇಡಮ್ ಹೇಳಿದ್ನಲ್ಲ ಮೇಡಮ್, ನಾನು ಫೋನಾಗೆ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ, ಅದ್ಯಾವುದೋ ಮಗು ಅಳೋದಿತ್ತು. ನೀವು ಅಷ್ಟೊತ್ತಿಗೆ ಬಂದರೆ ನಾನು ಫೋನು ಅಲ್ಲೇ ಇಟ್ಬಿಟ್ಟು ಬಂದ್ಬಿಟ್ನಿ ಮೇಡಮ್. ಯಾವ ಮಗು ಅಳ್ತಾ ಇಲ್ಲ ಮೇಡಮ್. ಫೋನಾಗ ಮೇಡಮ್ ಬೇಕಾದ್ರೆ ಬರ್ರಿ ತೋರಿಸ್ತೀನಿ. ನಡಿ ನಡಿಯೋ, ತೋರಿಸ್ ನಡಿ ನಡಿ. ಎಲ್ಲಿ ಫೋನು? ಮೇಡಮ್ ನಾನು ಹೇಳಿದ್ನಲ್ಲ, ಇವಾಗ ಒಳ್ಳೆಯವನಾಗೋಗಿದ್ದೀನಿ, ಯಾವುದೋ ಕೆಟ್ಟ ಕೆಲಸ ಮಾಡ್ತಾ ಇಲ್ಲ ಅಂತ. ಕೆಟ್ಟ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡಂಗಿದ್ದಿದ್ರೆ ಇಷ್ಟೊತ್ತು ನನ್ನ ತಮ್ಮನ್ನ ಇನ್ನೂ ಜೈಲಾಗೆ ಬಿಡ್ತಾಯಿದ್ನಾ, ಬಿಡಿಸ್ಕೊಂಡ್ ಬರ್ತಾ ಇದ್ನಲ್ಲ. ಯಾವುದೂ ಇಲ್ಲ ಹೋಗಿ ಮೇಡಮ್. ಫೋನಾಗಿ ಬರೋದಕ್ಕೆಲ್ಲ ನೀವು ಯಾಕೆ ಮೇಡಮ್ ನನ್ನನ್ನು ಹಿಂಗೆ ಕೇಳ್ತಾ ಇದ್ದೀರಾ? ನೀವು ನಡೀರಿ ಮೇಡಮ್ ಇಲ್ಲಿಂದ. ನಾನು ಒಳ್ಳೆಯವನಾಗಿ ಬದುಕ್ತೀನಿ ಅಂತಂದರೆ ಅದಕ್ಕೂ ಅವಕಾಶ ಕೊಡಲ್ಲ ಮೇಡಮ್ ನೀವು. ಏಯ್ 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 ಬಾಯಿ ಮುಚ್ಚ. ಯಾಕೋ ನಿನ್ನ ಮೇಲೆ ಅನುಮಾನ ನನಗೆ? ನೀನು ಮಾತಾಡ್ತಾ ಇರೋ ರೀತಿ ನೋಡಿದ್ರೆ ಏನೋ ಡೌಟ್ ಹೊಡಿತೈತೆ, ಎಲ್ಲೋ ಮಿಸ್ ಹೊಡಿತೈತೆ. ನಾಸೀರ್ ನೋಡಿ, ಮನೆ ಒಳಗಡೆ ಹೋಗಿ ನೋಡಿ, ಆಮೇಲೆ ಹೇಳ್ತೀನಿ ನಿನಗೆ. ಮೇಡಮ್ ನಾನು ಒಳಗಡೆ ಬಿಡಲ್ಲ, ಅಲ್ಲಿ ಕೋಳಿ ಕಟ್ ಮಾಡ್ತಾ ಇದ್ದೀನಿ, ಎಲ್ಲ ಗಲೀಜಾಗೈತೆ, ನೀವು ಬೇಜಾರು ಮಾಡ್ಕೊತೀರಾ? ಇಲ್ಲ ನಾನು ಬಿಡಲ್ಲ. ನಾಸೀರ್ ಏನು ಮಾಡ್ತಾ ಇದ್ದೀರಾ ನೀವು? ಸರ್ ಒಳಗಡೆ ಹೋಗ್ಬೇಡಿ ಸರ್, ನೀವು ಹೋಗ್ಬೇಡಿ ನೀವು. ನಾಸೀರ್ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ರೆ ಎಷ್ಟೋ ನಿನ್ ದುರಂಕರ. ಹಾಂ ನಾಸೀರ್, ಇವು ನಾನು ವಿಚಾರಿಸ್ಕೊಂತೀನಿ, ನೀವು ಹೋಗಿ ಒಳಗಡೆ. ಮಗು ಇದೆಯಾ ನೋಡಿ.
ಡ್ಯಾಡಿ, ಡ್ಯಾಡಿ, ಮನೆ ಕರ್ಕೊಂಡು ಹೋಗಿ ಡ್ಯಾಡಿ. ಇಲ್ಲೆಲ್ಲ ನಂಗೆ ಭಯ ಆಗ್ತಾ ಇದೆ ಡ್ಯಾಡಿ. ಡ್ಯಾಡಿ, ಡ್ಯಾಡಿ.
ಯಾಕಮ್ಮ ಪುಟ್ಟಿ ಹೇಳ್ತಾ ಇದೆಯಾ?
ಪೊಲೀಸ್ ಅಂಕಲ್, ನಮ್ ಡ್ಯಾಡಿ ಬೇಕು ಅಂಕಲ್. ಈ ಮನೆ ಅಂಕಲ್ ಫೋನ್ ಮಾಡಿ ನಮ್ ಡ್ಯಾಡಿಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅಂಕಲ್. ಪೊಲೀಸ್ ಅಂಕಲ್, ನಮ್ ಡ್ಯಾಡಿ ಹತ್ರ ಕರ್ಕೊಂಡು ಹೋಗಿ ಅಂಕಲ್.
ಏನು ನಿನ್ನ ಹೆಸರು?
ನೇಹ ಅಂಕಲ್. ಅಂಕಲ್, ನಮ್ ಡ್ಯಾಡಿ ಹತ್ರ ಕರ್ಕೊಂಡು ಹೋಗಿ ಅಂಕಲ್. ಇಲ್ಲ ನಂಗೆ ತುಂಬಾ ಭಯ ಆಗ್ತಿದೆ ಅಂಕಲ್.
ಓ ಈ ಮಗುನೇ ಅಪ್ಪನ ಫೋಟೋ ಕೊಟ್ಟಿದ್ದಲ್ಲ. ಮೇಡಮ್ ಮಗು ಇಲ್ಲೇ ಇದೆ, ಬನ್ನಿ. ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಅಳ್ಬಾರ್ದು. ನಾನು ನಿಮ್ಮ ಡ್ಯಾಡಿ ಹತ್ರ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಡ್ಯಾಡಿ ಬಂದು ನಮ್ಗೆ ಹೇಳಿದ್ರು ನಮ್ಮ ಪಾಪು ಮಿಸ್ ಆಗಿದೆ ಅಂತ. ಹಾಂ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ನಿಮ್ಮ ಡ್ಯಾಡಿ ಹತ್ರ, ಆಯ್ತಾ? ಅಳ್ಬಾರ್ದು. ಓ ನಾಸೀರ್ ಇದೇ ಇರ್ಬೇಕು ಮಗು. ಅದು ಮೇಡಮ್ ಇದೇ ಮಗು. ಪುಟ ಏನ್ ಮಿಸ್ ಆದಮ್ಮ ನೀನು? ಹಾ ಕಾರಲ್ಲಿ ಇದ್ದಂತಲ್ಲ.
ಆಂಟಿ, ನಾನು ಅಲ್ಲಿ ಇದು ಬಂದಿತ್ತು, ಗೋಲ್ಗಪ್ಪ, ಅದನ್ನ ತಿನ್ಬೇಕು ಅಂತ ಇಳಿದೆ. ಡ್ಯಾಡಿ ಬಂದ್ಮೇಲೆ ಕಾಸು ಕೊಡ್ತಾರೆ, ಆ, ತಿನ್ನೋಣ ಡ್ಯಾಡಿ ಬರೋಸಲ್ಲಿ ಅಂತ ಇಳಿದೆ. ಅವರು ಮುಂದಕ್ಕೆ ಪಾಸ್ ಆಗ್ಬಿಟ್ರು ಆಂಟಿ. ನಾನು ಅವ್ರ ಹಿಂದೆ ಹಿಂದೆ ಹೋದೆ. ಆಮೇಲೆ ನನಗೆ ಆ ಪ್ಲೇಸ್ ಹೋಗಕ್ ದಾರಿ ಗೊತ್ತಾಗ್ಲಿಲ್ಲ ಆಂಟಿ. ಆಂಟಿ, ನನ್ನ ನಮ್ಮ ಡ್ಯಾಡಿ ಹತ್ರ ಕರ್ಕೊಂಡು ಹೋಗ್ಬಿಡಿ ಆಂಟಿ, ಪ್ಲೀಸ್ ಆಂಟಿ. ನಮ್ಮ ಡ್ಯಾಡಿ ನೋಡ್ಬೇಕು ಆಂಟಿ. ನಂಗೆ ಭಯ ಆಗ್ತಾ ಇದೆ ಆಂಟಿ. ಈ ಮನೆಯಲ್ಲಿ ಅಂಕಲ್ ನಿಮ್ ಡ್ಯಾಡಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು, ಇನ್ನೂ ಬಂದಿಲ್ಲ ಆಂಟಿ.
ಅವ್ರ ಜೊತೆ ಯಾಕೆ ಬರಕ್ ಹೋದ ನೀನು? ಹಾ ಅವರೆಲ್ಲ ಕೆಟ್ಟ ಜನ, ಬರಬಾರ್ದು. ಬಾ ಮನೆಗೆ ಹೋಗೋಣ ಬಾ. ಮೇಡಮ್ ಅವನಲ್ಲಿ ಮೇಡಮ್ ಅವ್ನ ಆಚೆನ ಲಾಕ್ ಮಾಡಿ ಬಂದಿದ್ದೀನಿ. ನಾಸೀರ್ ನಡೀರಿ ಹೊರಡೋಣ ನಾವು, ಮಗುನ್ ಕರ್ಕೊಳ್ಳಿ. ಬಾ ಪುಟ, ನಿಮ್ ಡ್ಯಾಡಿ ಹತ್ರ ಹೋಗೋಣ.
ಆ, ಸರಿ ಆಂಟಿ.
ಮೇಡಮ್, ಲೋಫರ್ ತಂದು ನಮ್ಮ ಮೇಡಮ್ ಮೇಲೆ ಕೈ ಮಾಡ್ತೀಯಾ? ಮೇಡಮ್, ನೀವು ಮಗುನ ಕರ್ಕೊಂಡು ಬನ್ನಿ ಮೇಡಮ್, ನಾನು ಇವ್ನ ಕರ್ಕೊಂಡು ಹೋಗ್ತೀನಿ. ಆ, ಸರಿ ನಸೀರ್, ಯಾಕೋ ತಲೆ ಸುತ್ತಾ ಇದೆ ನಸೀರ್ ನನಗೆ. ಮೇಡಮ್ ಬನ್ನಿ ಮೇಡಮ್, ನಾನು ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ, ಮಗುನ ಕರ್ಕೊಂಡು ಬನ್ನಿ ಮೇಡಮ್. ಸರಿ ನಸೀರ್, ಕರ್ಕೊಂಡು ಹೋಗಿ ಅವನನ್ನು, ನನ್ನ ಮಗುನ ಕರ್ಕೊಂಡ್ ಬರ್ತೀನಿ. ನಡೀರಿ, ಜೀಪ್ ಹತ್ರ ಹೇಳ್ಕೊಂಡು ನಡೀರಿ ಅವನ್ನ. ಮೇಡಮ್ ಏನಾಗ್ತಾ ಇದೆ ಮೇಡಮ್? ಸಿಂಚನ ಮೇಡಮ್. ಏನೂ ಇಲ್ಲ ನಾಸಿರ್, ಮಗುನ ಕರ್ಕೊಂಬರ್ತೀನಿ ನಡೀರಿ ನೀವು. ನಾಸಿರ್ ಅವರು ಡ್ಯಾಡಿಗೆ ಫೋನ್ ಮಾಡಿದ್ರಾ? ಹಾಂ ಮೇಡಮ್, ಮಾಡಿದ್ದೆ, ಬರ್ತಾ ಇದ್ದಾರಂತೆ. ಮೇಡಮ್ ಯಾಕೆ ಮೇಡಮ್ ರಕ್ತ ಬರ್ತಾ ಇದೆ ತಲೆಯಲ್ಲಿ? ಹೌದಾ, ರಕ್ತ ಬರ್ತಾ ಇದೆಯಾ? ಹೌದು ಮೇಡಮ್. ಮೇಡಮ್ ಬನ್ನಿ ಮೇಡಮ್, ಹಾಸ್ಪಿಟಲ್ಗೆ ಹೋಗೋಣ, ನಂಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಮೇಡಮ್.
ಆಂಟಿ, ನನ್ನಿಂದ ನಿಮ್ಗೆ ಗಾಯ ಆಯ್ತಾ? ನೋವಾಗ್ತಾ ಇದೆಯಾ ಆಂಟಿ ಜಾಸ್ತಿ? ಆಂಟಿ ಮಾತಾಡಿ aunty.
Sinchana madam, Sinchana madam, madam, madam.
Aunty, aunty ಎದ್ದೇಳಿ ಆಂಟಿ. ಆಂಟಿ, ನನ್ನನ್ನು ಇಲ್ಲಿ ಕರ್ಕೊಂಡು ನೀವ್ಯಾಕೆ ಆಂಟಿ ಹಿಂಗ್ ಮಲ್ಕೊಂಡ್ಬಿಟ್ರಿ? ಆಂಟಿ ಎದ್ದೇಳಿ aunty. Aunty.
Hello Vijay sir, ಸ್ವಲ್ಪ ಸ್ಟೇಷನ್ ಹತ್ರ ಬರ್ತೀರಾ? ಇಲ್ಲ ಸರ್, ಬನ್ನಿ ಸರ್, ಆಮೇಲೆ ಹೇಳ್ತೀನಿ ನಾನು, ಬೇಗ ಬನ್ನಿ ಸರ್.
ಅಯ್ಯೋ ಪಾಪ, ಆಂಟಿ ನನ್ನಿಂದ ಗಾಯ ಆಗ್ಬಿಟ್ಟು. ಆಂಟಿ, ಆಂಟಿ ಕಣ್ಬಿಡಿ ಆಂಟಿ. ಏನಾಯ್ತು ಆಂಟಿ ನಿಮ್ಗೆ? ಆಂಟಿ.
ಏನೂ ಆಗಿಲ್ಲಮ್ಮ, ಸುಮ್ಮನೆ ನಿಮ್ಮ ಡ್ಯಾಡಿ ಬಂದಿದ ತಕ್ಷಣ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಡ್ಯಾಡಿ ನಿನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ.
ಅಂಕಲ್ ಬನ್ನಿ, ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಆಂಟಿನ. ಬನ್ನಿ ಅಂಕಲ್ ಹೋಗೋಣ. ನಮ್ ಡ್ಯಾಡಿ ಬಂದ್ಮೇಲೆ ನಾನು ಮನೆಗೆ ಹೋಗ್ತೀನಿ. ಪಾಪ ಆಂಟಿ.
ಇಲ್ಲಮ್ಮ, ನೀನು ನಿಮ್ಮ ಡ್ಯಾಡಿ ಜೊತೆ ಹೋಗು, ನಾನು ಕರ್ಕೊಂಡು ಹೋಗ್ತೀನಿ.
ಬೇಡ ಅಂಕಲ್, ನಾನು ಇಲ್ಲೇ ಇರ್ತೀನಿ. ಅಂಕಲ್ ಪಾಪ ಅಂಕಲ್, ಆಂಟಿ ಆಂಟಿ ತುಂಬಾ ಒಳ್ಳೆಯವರು ಅನ್ಸುತ್ತೆ ಅಂಕಲ್. ಅಂಕಲ್ ಬೇಗ ಕರ್ಕೊಂಡು ಹೋಗೋಣ ಬನ್ನಿ ಅಂಕಲ್ ಹಾಸ್ಪಿಟಲ್ಗೆ. ಆಂಟಿಗೆ ಏನಾದ್ರೂ ಆಗ್ಬಿಡುತ್ತೆ ಪಾಪ ಆಂಟಿ.
ನೇಹಾ, ನೇಹ ಪುಟ್ಟ.
ಡ್ಯಾಡಿ, ಡ್ಯಾಡಿ, ಆಂಟಿ ನೋಡಿ ಡ್ಯಾಡಿ, ಪಾಪ ಅವರು ಹೊಡೆದ್ಬಿಟ್ರು ಆಂಟಿಗೆ. ಡ್ಯಾಡಿ ಪಾಪ ಆಂಟಿ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಡ್ಯಾಡಿ.
ಏನಾಯಿತು ಸರ್ ಮೇಡಮ್ ಅವ್ರಿಗೆ?
ಮಗುನ ಬಿಡಿಸ್ಕೊಂಬರೋವಾಗ ಮೇಡಮ್ ತಲೆಗೆ ಹೊಡೆದ್ಬಿಟ್ಟ ಸರ್ ಅವನೊಬ್ಬ. ಸರ್ ನೀವು ಮಗುನ ಕರ್ಕೊಂಡು ಹೋಗಿ, ಹಾಂ ನಾನು ಕಾಲ್ ಮಾಡ್ತೀನಿ, ಅವಾಗ ಬಂದು ಒಂದು ಸ್ವಲ್ಪ ಪ್ರೊಸೀಜರ್ ಇದೆ, ಅದನ್ನು ಮುಗಿಸ್ಕೊಂಡು ಹೋಗಿರಂತೆ.
ಹ್ಮ್, ಬೇಡ ಡ್ಯಾಡಿ, ಡ್ಯಾಡಿ ಆಂಟಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಡ್ಯಾಡಿ. ಡ್ಯಾಡಿ.
ಸರ್ ನಡೀರಿ ಸರ್, ಫಸ್ಟು ಮೇಡಮ್ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರ್ಸೋಣ ಸರ್. ಏನಾದರೂ ಪ್ರಾಬ್ಲಮ್ ಆಗಿದೆಯೇನೋ ಪಾಪ, ನಮ್ಮಿಂದ ಎಷ್ಟು ತೊಂದರೆ ಆಗ್ಬಿಡ್ತು ಸರ್ ಮೇಡಮ್ ಅವ್ರಿಗೆ.
ಇಲ್ಲ ಸರ್, ಬರ್ತಾರೆ, ನಾವು ಕರ್ಕೊಂಡು ಹೋಗ್ತೀವಿ, ನೀವು ಮಗುನ ಕರ್ಕೊಂಡು ಹೋಗಿ ಸರ್.
ಅಂಕಲ್ ನಾನು ಮನೆಗೆ ಹೋಗಲ್ಲ, ಆಂಟಿನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಬನ್ನಿ ಅಂಕಲ್ ಹೋಗೋಣ, ನಮ್ ಡ್ಯಾಡಿ ಕರ್ಕೊಂಡು ಹೋಗ್ತಾರೆ. Uncle please uncle.
ಹಾಂ ಸರಿ ಬನ್ನಿ ಸರ್.
ಏನು ಹೇಳಿದ್ರು ಸರ್ ಡಾಕ್ಟ್ರು?
ಸರ್ ಬಂಡೇಜ್ ಮಾಡಿದ್ದಾರೆ, ಏನೂ ಹೇಳಿಲ್ಲ ಸರ್.
ಸರ್, ಇವ್ರ ಮನೆಯವ್ರು ಯಾರೂ ಇಲ್ವಾ?
ಸರ್ ಇದ್ದಾರೆ, ತುಂಬ ಶ್ರೀಮಂತರು ಸರ್ ಮೇಡಮ್ ಅವರು. ಫೋನ್ ಮಾಡಿದ್ದೀನಿ ಸರ್, ಬರ್ತಾರೆ. ಎಷ್ಟೊಂದು ಕೇಸ್ ಅಟೆಂಡ್ ಮಾಡಿದ್ದೀರಿ ಸರ್, ಯಾವತ್ತೂ ಯಾರು ಮೇಡಮ್ ಮೇಲೆ ಕೈ ಮಾಡಿಲ್ಲ ಸರ್.
ಆಂಟಿ, ಆಂಟಿ, ಕಣ್ ತೆಗೀರಿ aunty. Aunty, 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 aunty. Daddy, aunty ಕಣ್ಣ ತೆಗಿತಿಲ್ಲ ಯಾಕೆ ಡ್ಯಾಡಿ?
ಆಂಟಿಗೆ ತಲೆಯೊಳಗೆ ಗಾಯ ಆಗಿದೆಯಲ್ಲಮ್ಮ, ಅದ್ರ ಪೈನ್ಗೆ ನಿದ್ದೆ ಮಾಡ್ತಾರೆ. ಕಣ್ ತೆಗಿತಾರೆ ಬಿಡು ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ. ನಿನ್ನಿಂದನೇ ನೋಡು ಆಂಟಿಗೆ ಇಷ್ಟೊಂದು ತೊಂದರೆ ಆಗಿದ್ದು ಪಾಪ. ನೀನು ಯಾಕೆ ಕಾರ್ ಇಳ್ದು ಹೋದೆ? ಹಾಂ, ಯಾಕೆ ಕಾರ್ ಇಳ್ದು ಹೋಗಿದ್ದು? ನಿನ್ನ ಹುಡ್ಕಕ್ಕಂತ ಬಂದು ಆಂಟಿಗೆ ಹಿಂಗೆಲ್ಲ ಆಯಿತು.
ಹೌದು ಡ್ಯಾಡಿ, ನನ್ನಿಂದನೇ ಆಂಟಿ ಗಾಯ ಆಗಿದ್ದು. ನಾನು ಗೋಲ್ಗಪ್ಪ ಬಂತು, ನೀವು ಬರೋಷ್ಟರಲ್ಲಿ ತಿನ್ನೋಣ, ಆಮೇಲೆ ದುಡ್ಡು ಕೊಡೋಣ ಅಂತ ಅನ್ಕೊಂಡು ಹೋದೆ. ಅವ್ನ್ ಮುಂದೆ ಹೊರಟೋಗ್ಬಿಟ್ಟೆ ಡ್ಯಾಡಿ. ಅವನಿಂದನೇ ಹೋದೆ, ಮತ್ತೆ ನಂಗೆ ವಾಪಸ್ ಬರೋಕ್ ದಾರಿ ಗೊತ್ತಾಗ್ಲಿಲ್ಲ daddy. Sorry daddy.
It's okay, ಸುಮ್ಮನೆ ಅಳ್ಬೇಡ, ಸುಮ್ಮನೆ.
ಸಿಂಚು, ಏ ಸಿಂಚು, ಸಿಂಚನ ಮೇಡಮ್ ಅವ್ರ ತಾಯಿ ಸರ್. ಸಿಂಚು, ಏಯ್ ಸಿಂಚನ.
ಸಿಂಚು, ಸಿಂಚನ, ಏನಾಯ್ತು ನಾಸೀರ್?
ಸರ್ ಅಲ್ಲಿ ನಿಂತಿದೆಯಲ್ಲ ಮಗು, ಅದನ್ನ ಕಾಪಾಡಕ್ ಹೋಗಿ ಅವ್ನು ಬಂದು ತಲೆಗೆ ಹೊಡೆದ್ಬಿಟ್ಟ ಸರ್ ಮೇಡಮ್ ಅವ್ರಿಗೆ. ಸಿಂಚು, ಬೇಳೆ ಬೇಳೆ ಪೊಲೀಸ್ ಕೆಲಸ ಅಂತ ಹೇಳಿದ್ ನನ್ನ ಮಾತು ಕೇಳ್ತೀಯ ನೀನು? ನಾವೇ ನಿದ್ರಾಗೆ ಜೀವನ ಮಾಡ್ಬೇಕೇನೆ? ಎಂತ ಕೆಲಸ ಮಾಡ್ಕೊಂಡೆ ನೋಡೆ. ಸಿಂಚು, ಸಿಂಚು, ಸಿಂಚನ, ಎದ್ದೇಳಮ್ಮ, ನಾನು ಬಂದಿದ್ದೀನಿ ನೋಡೆ ನಿಮ್ಮಮ್ಮನು.
ಏನು ಹೇಳಿದ್ರು ನಾಸೀರ್ ಡಾಕ್ಟ್ರು?
ಸರ್ ಅವ್ರೇನು ಹೇಳಿಲ್ಲ. ಒಂದ್ಸರಿ ಹೋಗ್ಬಿಟ್ಟು ಬಾ ಹೋಗಿ ಸರ್ ಡಾಕ್ಟ್ರ್ ಹತ್ರ.
ಹಾಂ ಸರಿ ಆಯಿತು.
ಅಜ್ಜಿ, ನನ್ನಿಂದನೇ ಅಜ್ಜಿ ಆಂಟಿ ಹಿಂಗಾಗಿದ್ದು. ನನ್ನಿಂದನೇ ಆಂಟಿ ಗಾಯ ಆಗಿದ್ದು ಡ್ಯಾಡಿ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.